ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೇ ವಾಕ್ಯ. First John chapter four verse twenty and twenty one. ಒಬ್ಬನು ತಾನು ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿರುತ್ತಾನೆ. ನಾನು ಕಂಡಿರುವ ನನ್ನ ಸಹೋದರನನ್ನು ಪ್ರೀತಿಸ್ ಪ್ರೀತಿಸದವನು ತಾನು ಕಾಣದಿರುವ ದೇವರನ್ನು ಪ್ರೀತಿಸಲಾರನು. ದೇವರನ್ನು ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ನಾವು ಆತನಿಂದ ಹೊಂದಿದ್ದೇವೆ. ಹಾಲೆಲೂಯ. ಒಬ್ಬನು ತಾನು ದೇವರನ್ನು ಪ್ರೀತಿಸುತ್ತೇನೆ ಎಂಬುದಾಗಿ ಹೇಳಿ ತನ್ನ ಸ್ವಂತ ಸಹೋದರನನ್ನು ಅಥವಾ ಕ್ರಿಸ್ತನಲ್ಲಿ ತನ್ನ ಸಹೋದರನನ್ನು ಪ್ರೀತಿಸದೆ ಹೋದರೆ ಅವನು ಸುಳ್ಳುಗಾರನಾಗಿರುತ್ತಾನೆ. He will be a liar. ಇನ್ನೊಂದು ಕಡೆ ಹೇಳಲ್ಪಟ್ಟಿದೆ, ತನ್ನ ಸಹೋದರನನ್ನು ನೋಡಿ ನೀನು ಮೂರ್ಖನು ಅಂದರೆ ನರಕಕ್ಕೆ ಬಾಧ್ಯನು, ನರಕಕ್ಕೆ ತಳ್ಳಲ್ಪಡುತ್ತೇವೆ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಸೊ ನಮ್ಮ ಸಹೋದರರು, ಕಣ್ಣಿಗೆ ಕಾಣುವ ನಮ್ಮ ಕುಟುಂಬ, ನಮ್ಮ ಸಹೋದರ, ನಮ್ಮ ಸಹೋದರಿ, ನಮ್ಮ ಅಮ್ಮ ಅಪ್ಪ, ತಂದೆ ತಾಯಿ, ಮಾವ ಅತ್ತೆ, ಸೊಸೆ ಅಳಿಯ, ಇವರನ್ನೆಲ್ಲ ನಾವು ಪ್ರೀತಿಸಬೇಕು ಎಂಬುದಾಗಿ ದೇವರು ಅಪ್ಪಣೆಯಾಗಿದೆ, ದೇವರ ಕಟ್ಟಳೆಯಾಗಿದೆ ಇದು. ಹಾಲೆಲೂಯ. ನಿಮ್ಮ ನೆರೆ ಹೊರೆಯವರನ್ನು ನಿಮ್ಮ ಹಾಗೆ ಪ್ರೀತಿಸಿರಿ ಎಂಬುದಾಗಿ ಆ ಕಟ್ಟಳೆಗೆ, ಆ ಕಟ್ಟಳೆ ಹಾಗೆ ಅದೇ ಕಟ್ಟಳೆ ಇದಕ್ಕೂ ದೇವರು ಹೇಳುತ್ತಾ ಇದ್ದಾರೆ. ನೀನು ನಿನ್ನ ಸಹೋದರನನ್ನು ದ್ವೇಷಿಸಬಾರದು, ನೀನು ನಿನ್ನ ಸಹೋದರನನ್ನು ಪ್ರೀತಿಸಬೇಕು. ನಮ್ಮ ಸಹೋದರರನ್ನು ಸಹೋದರಿಯನ್ನು ನಾವು ಪ್ರೀತಿಸುವಾಗ ನಾವು ಬೆಳಕಿನವರು, ನಾವು ಬೆಳಕಿನಲ್ಲಿ ನಡೆಯುವವರು. ಅವರನ್ನು ದ್ವೇಷಿಸುವಾಗ ನಾವು ಕತ್ತಲಲ್ಲಿ ಇದ್ದೇವೆ, ಇನ್ನೂ ಬೆಳಕಿಗೆ ಬಾರದವರು, ಇನ್ನೂ ರಕ್ಷಣೆ ಹೊಂದದವರು ಎಂಬುದಾಗಿ ಅರ್ಥ. ನಾವು ಕ್ರೈಸ್ತರಲ್ಲ ಎಂಬುದಾಗಿ ಅರ್ಥ. ಆದರೆ ಇವತ್ತು ನೋಡುವಾಗ ಬೈಬಲಲ್ಲಿ ಬರೆಯಲ್ಪಟ್ಟಿದೆ, ಒಂದು ಸಹೋದರನು ಒಂದು ಸಹೋದರನಿಗೆ ವಿರೋಧವಾಗಿ ಏನಾದರೂ ಮಾಡುವುದಾದರೆ ಅವನು ಕೋರ್ಟಿಗೆ ಅಥವಾ ಕೇಸಿಗೆ ಹೋಗಿ ಅದನ್ನು ಹೇಗಾದರೂ ವಿರೋಧವಾಗಿ ಒಬ್ಬರಿಗೊಬ್ಬರು ಸಹೋದರರು ಸಹೋದರಿಯರು ಕುಟುಂಬದವರು ಜಗಳ ಮಾಡಿಕೊಂಡು ಕೋರ್ಟಿಗೆ ಹೋಗಿ ನಾವು ಆ ಕೋರ್ಟ್ ತನಕ ಹೋಗುವ ಮಟ್ಟಿಗೆ ನಮ್ಮಲ್ಲಿ ಪ್ರೀತಿ ಕಡಿಮೆಯಾಗಿದೆ, ಪ್ರೀತಿ ಕುಂದಿ ಹೋಗುತ್ತಾ ಇದೆ, ಪ್ರೀತಿ ಮಾಯವಾಗುತ್ತಾ ಇದೆ, ಮರೆಯಾಗುತ್ತಾ ಇದೆ.
ಇದೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡೇ ನಾವು ಈ ವಾಕ್ಯವನ್ನು ಓದಿ ನೋಡುವಾಗ ಅದನ್ನು ಧ್ಯಾನಿಸೋಣ. ದೇವರು ನಮಗೆ ಕೊಡುವಂತಹ ಒಂದು ಕಟ್ಟಳೆಯನ್ನು ಪಾಲಿಸೋಣ. ನಾವು ದೇವರನ್ನ ಪ್ರೀತಿ ಮಾಡಬಹುದು, ಆದರೆ ಕಣ್ಣಿಗೆ ಕಾಣುವ, ಪದೇ ಪದೇ ತಪ್ಪು ಮಾಡುವ, ಅನ್ಯಾಯ ಮಾಡುವ, ಅಕ್ರಮ ಮಾಡುವ ನಮ್ಮ ಸ್ವಂತ ರಕ್ತ, ನಮ್ಮ ರಕ್ತ ಸಂಬಂಧಿಗಳು, ಸಹೋದರ ಸಹೋದರಿಯರು ಅಥವಾ ನಮ್ಮ ಜೊತೆಯಲ್ಲಿ ಆರಾಧನೆ ಮಾಡುವ ನಮ್ಮ ಸಹೋದರ ಸಹೋದರಿಯರನ್ನು ನಾವು ಪ್ರೀತಿ ಮಾಡುವುದಕ್ಕೆ ದೇವರು ನಮಗೆ ಶಕ್ತಿ ಕೊಡಲು ಇಷ್ಟಪಡುತ್ತಾ ಇದ್ದಾರೆ. ಹಾಲೆಲೂಯ. ನಾವು ಸುಳ್ಳಾಡುವವರಾಗಿ ಅಲ್ಲ, ನಾವು ಕತ್ತಲೆಯ ಮಕ್ಕಳು ಅಲ್ಲ, ನಾವು ಬೆಳಕಿನ ಮಕ್ಕಳು. We are the children of light, not of darkness. ಆದ ಕಾರಣ ದೇವರು ಹೇಳುತ್ತಾ ಇದ್ದಾನೆ, ನಾನು ಬೆಳಕಿನಲ್ಲಿ ಇರುವ ಹಾಗೆ ನೀವು ಬೆಳಕಿನವರಾಗಿ ನಡೆದುಕೊಳ್ಳ್ರಿ, ಬೆಳಕಿನವರಾಗಿ ನಡೆದುಕೊಳ್ಳ್ರಿ. ಬೆಳಕಿನವರಾಗಿ ನಡೆದುಕೊಳ್ಳಬೇಕಾದರೆ ಉದಾಹರಣೆಗೆ ನಮ್ಮ ಕಣ್ಣಿಗೆ ಕಾಣುವ ನಮ್ಮ ಕುಟುಂಬ, ನಮ್ಮ ಸಹೋದರ ಸಹೋದರಿಯನ್ನು ನಾವು ಕ್ಷ ಕ್ಷಮಿಸಬೇಕು, ಪ್ರೀತಿಸಬೇಕು, ದ್ವೇಷಿಸಬಾರದು. ಪ್ರೀತಿಸಬೇಕು, ದ್ವೇಷಿಸಬಾರದು ಎಂಬುದಾಗಿ ಆ ದ್ವೇಷವನ್ನು ತೆಗೆದುಹಾಕುವ, ಮರೆಯುವ ಶಕ್ತಿ ದೇವರು ನಮಗೆ ಕೊಡಲಿ. ಯೇಸುವಿನ ರಕ್ತ ಸಕಲ ಪಾಪವನ್ನು ನಿವಾರಿಸಿ ತೊಳೆಯುವ ರಕ್ತ ಇವತ್ತು ನಮ್ಮ ಮನಸ್ಸುಗಳಲ್ಲಿರುವ ದ್ವೇಷವನ್ನು ತೊಳೆದು ಶುದ್ಧ ಮಾಡಲಿ. ಆ ದ್ವೇಷವನ್ನು ನಾವು ಮರೆಯುವಂತೆ ಮಾಡಲಿ. ನೋಡಿ, ದೇವರ ಒಂದು ಸುಂದರ ಒಂದು ಸುಂದರವಾದ ಒಂದು ವಿಷಯ, the beautiful thing about God ಒಂದು ಹೇಳಬೇಕಾದರೆ ಅದು ನಮ್ಮ ಎಲ್ಲ ಕಷ್ಟಗಳನ್ನು ದೇವರು ಮರೆಯುವಂತೆ ಮಾಡುತ್ತಾರೆ. ನಮಗೆ ಆಗುವ ಅನ್ಯಾಯ, ಅಕ್ರಮ, ದ್ವೇಷ ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡ್ರೆ ನಮ್ಮಿಂದ ಬದುಕಲಿಕ್ಕೆ ಆಗೋದಿಲ್ಲ. ಆದರೆ ದೇವರು ಅವುಗಳನ್ನು ಮರೆಯುವುದಕ್ಕೆ, ಅವುಗಳನ್ನು ನಮ್ಮ ನೆನಪಿನಿಂದ ಅವುಗಳನ್ನು ಅಳಿಸಿ ಬಿಡುವುದಕ್ಕೆ ದೇವರು ಅಂತಹ ಕಾರ್ಯ ಮಾಡುತ್ತಾರೆ. ಹಾಲೆಲೂಯ. ಆದ ಕಾರಣ ದೇವರು ನಮ್ಮ ಮನಸ್ಸಿನಲ್ಲಿರುವಂತಹ ದ್ವೇಷ, ಕಹಿತನ, ಆ ಎಲ್ಲ ಹಳೆಯ ಕಾರ್ಯಗಳು ದೇವರು ತೊಳೆದು ನಮ್ಮನ್ನು ಅಳಿಸಿಬಿಟ್ಟು ಒಂದು ಹೊಸ ಪ್ರೀತಿ ನಮ್ಮಲ್ಲಿ ಬರಲಿ, ಕನಿಕರ ಬರಲಿ. ತಪ್ಪು ಮಾಡುವವರನ್ನು ನೋಡಿದಾಗ, ದ್ವೇಷ ಮಾಡುವವರನ್ನ, ಅನ್ಯಾಯ ಮಾಡುವ ನಮ್ಮ ಸಹೋದರ ಸಹೋದರಿಯನ್ನು ಕಂಡಾಗ ಅವರಿಗೆ ಕನಿಕರ ತೋರುವಂತೆ, ಪ್ರೀತಿ ತೋರುವಂತೆ, ಮತ್ತೆ ಅವರನ್ನು ಅಪ್ಪಿಕೊಳ್ಳುವಂತೆ ಆ ಮನಸ್ಸು ದೇವರು ನಮಗೆ ಕೊಡಲಿ. ಖಂಡಿತ ಕೊಡುತ್ತಾರೆ. ಕಣ್ಣು ಮುಚ್ಚಿ ಬೇಡಿಕೊಳ್ಳೋಣ. ದೇವರೇ, ಈ ಕನಿಕರ ಕೊಡು, ಈ ಮಮತೆ ಕೊಡು ಸ್ವಾಮಿ. ತಾಯಿ ತನ್ನ ಹೆತ್ತ ಮಗುವನ್ನು ಮಮತೆ ತೋರಿಸದೆ, ಕನಿಕರ ತೋರಿಸದೆ ಮರೆತಾಳೋ, ಆದರೆ ಈ ದಿನಗಳಲ್ಲಿ ಎಷ್ಟೋ ಸ ಅವಕಾಶಗಳು, ಸಂದರ್ಭಗಳು ಸ್ವಾಮಿ, ಹೆತ್ತ ಮಕ್ಕಳನ್ನು, ಹೆತ್ತ ತಾಯಿಯನ್ನು ಕನಿಕರದಿಲ್ಲದೆ ನಾವು ತಳ್ಳಿ ಬಿಡುವಂತಹ ಪರಿಸ್ಥಿತಿಗಳು ಅಪ್ಪ. ಅಂತಹ ಓ ವೈರಿಯ ಎಲ್ಲ ಕಾರ್ಯ ಹೊಂಚಿನಿಂದ ನಮ್ಮನ್ನು ತಪ್ಪಿಸಿ ಸ್ವಾಮಿ. ನಮ್ಮ ಸ್ವಂತ ರಕ್ತವನ್ನು ಮಾಂಸವನ್ನು ಹಗೆ ಮಾಡುವವರು ಉಂಟೋ? ಇಲ್ಲವೇ ಇಲ್ಲ. ನಾವು ನಮ್ಮ ಸ್ವಂತ ಮಾಂಸವನ್ನು ಹೇಗೆ ಪ್ರೀತಿಸುತ್ತೇವೋ, ನಮ್ಮನ್ನು ಹೇಗೆ ಪ್ರೀತಿಸುತ್ತೇವೋ, ಓ ಹಾಲೆಲೂಯ, ನಮ್ಮ ನೆರೆ ಹೊರೆಯವರನ್ನು, ನಮ್ಮ ಸಹೋದರ ಸಹೋದರಿಯನ್ನು, ಹಾಲೆಲೂಯ, ಕುಟುಂಬವನ್ನು, ಸಂಬಂಧವನ್ನು ನಾವು ಪ್ರೀತಿ ಮಾಡುವುದಕ್ಕೆ ನಮಗೆ ಸಹಾಯ ಮಾಡು ರಾಜ. ಈ ಬಲ ನಮಗೆ ನೀವೇ ಕೊಡಬೇಕು ಸ್ವಾಮಿ. ನೀವೇ ಆ ದ್ವೇಷವನ್ನು ಅಳಿಸಿ ಬಿಡ್ರಿ, ಆ ಜಗಳವನ್ನು ಮರೆಯುವಂತೆ ಮಾಡಿ, ಆ ಹಳೆ ಘಟನೆಯನ್ನು ಮರೆಯುವಂತೆ ಮಾಡಿ, ಆ ಕಚ್ಚಾಟ, ಆ ಜಗಳ ಹೋಗಲಿ, ಮುಗಿದು ಹೋಗಲಿ. ಕೋರ್ಟ್ ಕೇಸುಗಳು ಬೇಡ, ಜಗಳಗಳು ಬೇಡ, ಪೋಟಿ ಬೇಡ ಸ್ವಾಮಿ. ಸಮವಾಗಿ ಏಸಪ್ಪ, ಸಮವಾಗಿ ಓ ಒಂದು ಶೇರಿಂಗ್ ಸ್ವಭಾವ ಬರಲಿ, ಶೇರ್ ಮಾಡುವ ಸ್ವಭಾವ ಬರಲಿ ಅಪ್ಪ ಏಸುವೇ. ಇವತ್ತು ಒಂದು ಚಿಕ್ಕ ಮಗು ಹಲ್ಲೆಲೂಯ ಅದರ ಹತ್ರ ಹೋಗಿ ಕೇಳುವಾಗ ಹಲ್ಲೆಲೂಯ ಅದು ಒಂದು ತಿಂಡಿಯನ್ನು ಅದು ಶೇರ್ ಮಾಡಿ ಹೇಳುತ್ತದೆ, ಶೇರಿಂಗ್ is caring ಎಂಬುದಾಗಿ. ಏಸಪ್ಪ, ಸಣ್ಣ ಮಕ್ಕಳ ಆ ಸ್ವಭಾವ ನಮಗೆ ಕೊಡು, ಚಿಕ್ಕ ಮಕ್ಕಳ ಆ ಮುಗ್ಧ ಸ್ವಭಾವ ನಮ್ಮಲ್ಲಿ ಬರಲಿ ಏಸಪ್ಪ, ಬರಲಿ ಏಸಪ್ಪ. ಆ ಪ್ರೀತಿ, ಆ ಮಮತೆ, ಆ ವಾತ್ಸಲ್ಯ ಮತ್ತೆ ಬರಲಿ. ನನ್ನ ರಕ್ತ, ನನ್ನ ಅಣ್ಣ, ನನ್ನ ತಮ್ಮ, ನನ್ನ ಅಕ್ಕ, ನನ್ನ ತಂಗಿ ಎಂಬ ಭಾವನೆ ಬರಲಿ ಸ್ವಾಮಿ. ಮತ್ತೆ ಉಜ್ಜೀವಿಸು, ಮತ್ತೆ ಅದನ್ನು ತಂದು ಕುಟುಂಬಗಳು ಕಟ್ಟಲ್ಪಡಲಿ, ಕುಟುಂಬಗಳು ಸ್ಥಾಪಿಸಲ್ಪಡಲಿ. ಓ ಧರ್ಮದಿಂದ ಧರ್ಮ, ನ್ಯಾಯ, ನೀತಿ ಮತ್ತೆ ತೋರಿ ಬರಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಮಾತನಾಡುವ ದೇವರು, ಕಲಿಸುವ ದೇವರು, ಮುಂದಾಗಿ ಹೇಳುವ ದೇವರು. ಆದ ಕಾರಣ ಮಾತ್ರವಲ್ಲದೆ ಮಾತನಾಡುವುದು, ಹೇಳುವುದು, ಆಲೋಚನೆ ಕೊಡುವುದು, ಕೌನ್ಸಿಲಿಂಗು, ಅಡ್ವೈಸು ಮಾಡುವುದು ಮಾತ್ರ ಅಲ್ಲ, ಅದನ್ನು ಮಾಡುವುದಕ್ಕೆ, ಪಾಲಿಸುವುದಕ್ಕೆ ನಮಗೂ ಕೂಡ ಶಕ್ತಿ ಕೊಡುವ ದೇವರಾಗಿದ್ದಾರೆ. ಸೊ ನಿಮಗೆ ಆ ಎಲ್ಲ ಕಹಿತನ, ದ್ವೇಷ, ಆ ಎಲ್ಲವನ್ನ, ಹಗೆಯನ್ನು ದೇವರು ಮರೆಯುವಂತೆ ಮಾಡುತ್ತಾರೆ. ಅವುಗಳು ನಿಮಗೆ ನೆನಪು ಬಾರದ ಹಾಗೆ ಮಾಡುತ್ತಾರೆ. ಮಾತ್ರವಲ್ಲದೆ ಕ್ಷಮಿಸುವ ಹೃದಯ, ಮನ್ನಿಸುವ ಆ ಮನಸ್ಸು, ಆ ಪ್ರೀತಿಯ ಹೃದಯವನ್ನು ನಿಮಗೆ ದೇವರು ಕೊಡುತ್ತಾರೆ, ಉಂಟು ಮಾಡುತ್ತಾರೆ. ಆ ಪ್ರೀತಿಯನ್ನು ಮತ್ತೆ ಹುಟ್ಟಿಸುತ್ತಾರೆ, ಆ ಒಗ್ಗಟ್ಟನ್ನು ಮತ್ತೆ ತರುತ್ತಾರೆ. ಕುಟುಂಬವು ಒಂದಾಗಿ ಸ್ಥಾಪಿಸಲ್ಪಡುತ್ತದೆ, ಕುಟುಂಬವು ಒಂದಾಗುತ್ತದೆ. ಹಲ್ಲೆಲೂಯ. ಕಳೆದುಕೊಂಡ ಐಕ್ಯತ್ವ, ಸಹೋದರತ್ವ, ಕಳೆದುಕೊಂಡ ಆ ಒಂದು ಸಂಬಂಧ ಕೂಡಿ ಬರಲು ದೇವರು ಅದನ್ನು ಪುನರ್ ಪುನಃವಾಗಿ ಅದನ್ನು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.